ಸಾಕ್ ಸಾಕಾಗೈತೆ ನೋಡಪ್ಪ ಇವತ್ತಂದ್ರಕ್ಕೆ. ತಂಗಿ ತಂಗಿ ಬಾರಮ್ಮ, ಏನ್ ಮಾಡಕತ್ತಿ ಒಳಗ?
ಅಣ್ಣ ಅಡ್ಗೆ ಮಾಡಕತ್ತಿದ್ದೆ ಯಾಕಣ್ಣ?
ನೀರ್ ತಾರಪ್ಪ, ನೀರ್ ತಾರಪ್ಪ ಇಲ್ಲಿ.
ತಂದೆ ತಂದೆ ಕುಂದ್ರ ತಂದೆ.
ತಾರಮ್ಮ ತಾರಮ್ಮ, ನೀರ್ ತಾರಮ್ಮ.
ಎಲ್ಲಿ ಹೋಗಿದ್ದೆ ಅಣ್ಣ ಇಷ್ಟೊತ್ತು?
ಹೊಲಕ್ ಹೋಗಿದ್ದಮ್ಮ, ಹೊಲಕ್ ಹೋಗಿದ್ದಮ್ಮ.
ಯಾಕೆ ಬರಕ್ ಇಷ್ಟೊತ್ತು? ನಡಿ ನಡಿ, ಊಟ ಮಾಡಿ ನಡಿ.
ತಂಗಿ ನಿನಗೆ ಒಂದು ಸಿಹಿ ಸುದ್ದಿ ತಂದನಮ್ಮ.
ಹೇಳಣ್ಣ. ಇದೇನಣ್ಣ ಇದ್ದಕ್ಕಿದ್ದಂಗೆ ಇಷ್ಟು ಖುಷಿ ಆಗದಿ?
ಇಲ್ಲಮ್ಮ, ಭಾಳ ಸಿಹಿ ಸುದ್ದಮ್ಮ, ಹೇಳಿದ್ರೆ ಭಾಳ ಖುಷಿ ಆಕಿ ತಂಗಿ ನೀನು.
ಏನಣ್ಣ ಅದು? ಏನ್ ಅಂತ ಖುಷಿ ಏನಣ್ಣ ಅದು? ಏನ್ ಬೆಳೆ ಎಲ್ಲ ಚೆನ್ನಾಗೈತಾ?
ಏ ಬೆಳೆಯಲ್ಲ ತಂಗಿ, ನಿನಗೆ ಒಂದು ಮುದ್ದಾದ ಗಂಡ ನೋಡ್ಕೇನ್ ತಂಗಿ.
ಮತ್ತೆ ಏನಣ್ಣ, ಮೊದ್ಲೇ ಸಾಲ ಹೊಲದ ಸಲುವಾಗಿ ಸಾಲ ಮಾಡ್ಕೊಂಡು ಈಗ ನನ್ನ ಮದುವೆ
ಅಣ್ಣ ನಿನ್ನ ಜೀವಂತ ಅದನಮ್ಮ. ಆಮೇಲೆ ಬೆಳೆದಿದ್ದ ತಂಗಿ ಮನೆ ಬಳದಿ ಸೇರ್ಬಾರ್ದ, ಮದುವೆ ಮಾಡ್ಕೊಡ್ಬೇಕು, ಅದು ಅಣ್ಣನಾದ ಕರ್ತವ್ಯ.
ದುಡ್ಡು ಎಲ್ಲಿಂತ್ರ ತರ್ತೀಯಣ್ಣ ಈಗ? ಆ
ಅದನಮ್ಮ ಅದನಮ್ಮ, ನಾ ಇರೋವರೆಗೆ ನೀ ಯಾಕೆ ಚಿಂತೆ ಮಾಡ್ತೀಮ್ಮ?
ಅದೇನಮ್ಮ ಅದೇನಮ್ಮ ಅಂದ್ರೆ ಹಂಗ ಮಾಡ್ಕೊಂತಾರೆ ಏನಣ್ಣ? ಕೈ ತುಂಬಾ ವರದಕ್ಷಿಣೆ ಕೇಳ್ತಾರ, ಬೆಳ್ಳಿ ಬಂಗಾರ ಕೇಳ್ತಾರ, ಅವನ್ನೆಲ್ಲ ಎಲ್ಲಿಂತ್ರ ತರ್ತಿದಿ? ಅಷ್ಟು ವಜ್ಜಾಗ್ಬಿಟ್ನ ನಾನ್ ನಿನಗ?
ಅವರ ಶ್ರೀಮಂತರ
ಹೇಳು, ವಜ್ಜಾದ್ರ ಸುಮ್ ನಾನ ಎತ್ತಾಗ
ವಾಜ್ಯಲ್ಲ ತಂಗಿ, ಭಾಳ ದಿವಸ ಇರ್ಬಾರ್ದು ಮನೆಯಾಗ ಬೆಳೆದ ನಿನ್ ತಂಗಿ, ಮದುವೆ ಮಾಡ್ಕೊಡ್ಬೇಕಮ್ಮ.
ಏನ್ ಸರಿ ಏನ್ ಮಾಡವ ಈಗ?
ಜನ ಮಾತಾಡ್ತಾರಮ್ಮ, ಅದಕ್ಕೆ ಆದಷ್ಟು ಬೇಗ ನಿನ್ನ ಮದುವೆ ಮಾಡ್ಬೇಕನ್ನೋ ಆಸೆ ಭಾಳ ಐತೆ ಮಾಯಿ ನಿನ್ನ ಅಣ್ಣಗ.
ಸರಿ ನೋಡು, ಬೆಳಗ್ಗಿಂದ ಹೊಲ್ದಾಗ ಕೆಲಸ ಮಾಡಿ ಸಾಕಾಗೈತಿ, ಊಟ ಮಾಡುವಂತಿ ಆಮೇಲೆ ವಿಚಾರ ಮಾಡುವಂತಿ. ಮದ್ವಿದು ನಡಿ, ಊಟ ಮಾಡಿ ನಡಿ.
ಇಲ್ಲಮ್ಮ, ಊಟ ಏನು ಬೇಡ, ನಾ ಶ್ರೀಮಂತರ ಮನೆಗೆ ಹೋಗಿ ಏನಾರ ಮಾಡಿ ಅವ್ರ ಕಾಲ ಸಾಲ ಮಾಡಿ ಇಸ್ಕೊಂಬರ್ತೀನಮ್ಮ.
ಮತ್ತೆ ಎಲ್ಲಿಗೆ ಹೋಕ್ಕಿ ಈಗ? ಅಯ್ಯೋ ಅಣ್ಣ, ಬಡ್ಡಿ ಅಂದ್ರ ಬಾಳ ಬಡ್ಡಿ ಅವ್ರ ಹತ್ರ. ಬೇಡ, ಬಡ್ಡಿ ಎಲ್ಲಿ ಕಟ್ಟಕ್ಕಾಗತ್ತೇನ್ ನಮಗ?
ಅಮ್ಮ
ಏನು ಬೇಡ.
ನೀನು ಚಿಂತೆ ಮಾಡ್ಬೇಡ ಹೋಗಮ್ಮ.
ಹಠ ಅಂದ್ರ ಹಠ ನೋಡೋಣ ನೀನು.
ಇರ್ಲಿ ಹೋಗು, ನಾಳೆ ಅವ್ರು ಹೊರಗಡೆಯಿಂದ ಬರಕತ್ತಾರ, ನೀನು ರೆಡಿಯಾಗಿ ನಡಿಯಮ್ಮ, ನಡಿ ಜಲ್ದಿ.
ಆತ ಜಲ್ದಿ ಬಾ, ಊಟ ಮಾಡ್ಯಾರ ಹೋಗುವಂತಿ ಬಾ, ಊಟ ಮಾಡಿ ಹೋಗೋಣ ಬೆಳೆ.
ಊಟ ಮಾಡಲ್ಲ ಅವ್ರು, ಹೋಗಿ ಸ್ವಾಮಿಯವ್ರನ್ನ ಭೇಟಿಯಾಗಾರ ಬರ್ತಾನೆ. ಇಲ್ಲಮ್ಮ, ನಾಳೆ ಅವ್ರು ಬರೋಕೆ ಕೆಳಕೆ ಮಾಡ್ತಾನೆ ಹೋಗಮ್ಮ, ಹೋಗು.
ಆದಷ್ಟು ಬೇಗ ಬಂದ್ಬಿಡು.
ಆಯ್ತು ತಂಗಿ, ರೆಡಿ ಆಯ್ತನಮ್ಮ?
ಹಾ ಅಣ್ಣ, ರೆಡಿ ಇದ್ದೀನಿ.
ಬಾರಮ್ಮ.
ಇದೇ ಹಂಗೆ ಅಲ್ಲಣ್ಣ, ಬೇರೆ ಹಂಗೆ ಹಾಕೋ ಅಂತಾನೆ.
ಏ ಹುಚ್ಚಿ, ನನ್ನ ಮದುವೆ ಮಾಡಕತ್ತಿರ್ತೇನಮ್ಮ, ನಿನಗೆ ಗಂಡ ನೋಡ್ಕತ್ತದ್ದು.
ಹಾ ಈಗ ಬೇರೆ ಹಂಗೆ ಹಾಕೊಳಲ್ಲ
ಏ ಬ್ಯಾಡ ಬಾರಮ್ಮ, ನಾನು ಹೆಂಗಿದ್ರೇನು ಬಾರಮ್ಮ. ಇರ್ಲಿ ಬ್ಯಾಡಮ್ಮ, ಇರ್ಲಿ ಬ್ಯಾಡ ಬಾರಮ್ಮ. ನಮ್ಮ ತಂಗಿ ಕಲಾಗಾರ ಸಾಕಾಗೈತ್ ನೋಡಪ್ಪ ನನಗಂತ. ಹೇಳಿದ್ರೆ ಕೇಳಂಗಲ್ಲ ಅದ.
ಅಲ್ಲಣ್ಣ.
ನೀನು ಆ ಬೀಗ್ರಿದ್ರೆ ಇಂಥ ಅಂಗಿ ಹಾಕೊಂತೀಯ?
ಅದಕ್ಕೆ ಇದೇ ಚೆನ್ನಾಗಿತ್ತಮ್ಮ ನನಗೆ.
ನಾನು ನೋಡಿದ್ರೆ ಇಷ್ಟು ಖರ್ಚು ಮಾಡಿ ಮದುವೆ ಮಾಡಾಕತ್ತಿ, ಉಟ್ಕೊಳಕ್ ನೀನು ಒಂದ್ ಅಂಗಿ ಇಲ್ಲ. ಇದೆಲ್ಲ ಬೇಕಾಗಿತ್ತ ನಿನಗ?
ತಂಗಿ ಅಲ್ಲಮ್ಮ ನನಗೆ, ನನ್ನ ತಂಗಿಮ್ಮ. ತಂಗಿ
ಬೀಗ್ರಿದ್ರಿಗೆ ಅಸಹ್ಯ ಆಗ್ತಿ. ಇದನ್ನೆಲ್ಲ ನೋಡಿ ಹೊಳ್ಳೆ ಹೋದ್ರೆ ಏನ್ ಮಾಡ್ತಿದಿ?
ನನ್ನ ತಂಗಿ ಸೌಂದರ್ಯ ನೋಡಿ ಮದುವೆ ಆಗಿ ಹಾಕ್ಯಾರಮ್ಮ ಅವರು.
ಏನಾರ ನಿನಗೆ ತಿಳಿದಂಗ್ ಮಾಡು, ಹೆಚ್ಚಿಗೆ ನಿನಗೇನು ಹೇಳಂಗಿಲ್ಲ.
ಮಾಡ್ತಮ್ಮ ಮಾಡ್ತಮ್ಮ, ಕಣ್ಣ ನೀರ್ ತರಬೇಡಮ್ಮ.
ನಿನ್ನೇನ ಮಾಡ್ತಿ.
ಈ ನಿನ್ನ ಅಣ್ಣಿರೋ ಕಣ್ಣ ನೀರ್ ತರಬೇಡ, ಅಳಬೇಡಮ್ಮ. ನಕ್ಕಂತ ಇರ್ಬೇಕು. ಈ ಮನೆ ಯಾವಾಗ ನೀ ಯಾವಾಗ ನಕ್ಕಂತಿರ್ತಿ, ಈ ಮನೆ ಯಾವಾಗಲೂ ನಕ್ಕಂತ ಇರ್ಬೇಕು.
ಸರಿ ಆತ.
ಹೊರ ಬಂದು ನೋಡ್ಕೊಂಡು ಹೋಗಂಗ ಆತಪ್ಪ. ಎಷ್ಟೋ ಬಾರ ನನಗೆ ಕಮ್ಮಿ ಆದಂಗ ಆತ್ ನೋಡು ತಂಗಿ.
ಏನೇಣ
ಹೆಂಗದ ಹೊರ ಹೆಂಗದನಮ್ಮ? ಪರಿಸಿದ ಜಾಮ್ ಜುಮಾಗಿ ಮದುವೆ ಮಾಡ್ತಾರಮ್ಮ ವರ ನಿಮ್ಮ ಅಣ್ಣ.
ಸರಿ, ಊಟ ಮಾಡ್ತಾರ.
ಎಲ್ಲ ಊಟ ಮಾಡಕ್ಕೆ ಊಟ ರೆಡಿ ಮಾಡಮ್ಮ, ನಾ ಹೋಗಿ ಇಲ್ಲೇ ಬರ್ತಾನಮ್ಮ. ಊಟ ಇಲ್ಲ ಇಲ್ಲ ಸ್ವಲ್ಪ ಕೆಲಸ ಐತಮ್ಮ, ಹೊಲಕ್ಕೆ ಹೋಗಿ ಬರ್ತಾನೆ, ಹೊಲಕ್ಕೆ ಹೋಗಿ ಬರ್ತಾನೆ, ರೆಡಿ ಮಾಡಮ್ಮ.
ಮತ್ತೆಲ್ಲಿ ಹೊಂಟೇಣ? ಹೊಲಕ್ಕೆ ಹೋಗ್ತಿದಿ? ಊಟ ಮಾಡ್ಕೊಂಡು ಹೋಗಂತಿ.
ಇಲ್ಲ ಅವರು ಶ್ರೀಮಂತ ಸುಮ್ಮನೆ ಬೈತಾರ ನನ್ನ, ಸ್ವಲ್ಪ ನೀರು ಕಟ್ಟದೈತಿ, ಹೋಗಿ ನೀರು ಕಟ್ಟಿ ಬರ್ತಾನೆ, ಆಮೇಲೆ ಬಂದು ಊಟ ಮಾಡ್ತಾನೆ ಹೋಗು.
ಜಲ್ದಿ ಬಂದ್ಬಿಡು, ಇಲ್ಲಾರ್ದೆಲ್ಲ ತಲೆಗೆ ಹಚ್ಕೊಂತಿ.
ಆಯ್ತಮ್ಮ ಬರ್ತಾನೆ. ಇಲ್ಲ ಆಯ್ತಮ್ಮ.
ಬೇಗ ಬಾ.
ನೋಡಿದ್ರೆ ಚೆನ್ನಾಗದನ ಚೆನ್ನಾಗದ ನಂದು ನಮ್ಮ ತಂಗಿ ತೋರಿಸಿದ್ರ ಅವ್ರು ನೋಡ್ರಿ ನಾಲ್ಕು ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳ್ತಾರ. ಎಲ್ಲಿದೆ ತಂದು ಕೊಡ್ಬೇಕು ನಾವು ಒಂದು ತಿಳಿದಂಗ ಆತಪ್ಪ ನೋಡಪ್ಪ. ಅದಕ್ಕ ಬಡವರಾಗಿ ಹುಟ್ಬಾರ್ದಪ್ಪ ಈಗ ಆಳ್ ಸಮಾಜದಾಗ. ಬರೇ ದುಡ್ಡು, ವರದಕ್ಷಿಣೆ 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 ಎಂಬ ಭೂತ ಹೆಚ್ಚಾಗ್ಬಿಡತ್ ನೋಡಿ ಈ ಸಮಾಜದಾಗ. ಅಯ್ಯೋ ನೋಡ, ಈ ನಾಲ್ಕು ಲಕ್ಷ ರೂಪಾಯಿ ಹೆಂಗ್ ಹುಡುಕ್ಬೇಕು? ಶ್ರೀಮಂತರ ತಲೆ ಹೋದ್ರೆ ನನಗೆ ಸಾಲ ಕೊಡ್ತಾರ. ಮೊದಲ ಸಾಲ ಮಾಡ್ಯಾನ, ಸಿಕ್ಕಾಪಟ್ಟೆ ಸಾಲ ಐತಿ, ಹೆಂಗ್ ಮಾಡ್ಬೇಕಪ್ಪ? ಏನಾರ ಆಗಲಿ ಶ್ರೀಮಂತರನ್ನ ಕಾಲು ಕೈ ಬಿದ್ದು ನಾ ದುಡ್ಡು ಹುಟ್ಟಿಸ್ಬೇಕು, ಅವರ ಶ್ರೀಮಂತರ ತಲೆ ಹೋಗ್ಬೇಕು ನಾನು. ಅಪ್ಪರ ನಮಸ್ಕಾರ ಅಪ್ಪರ.
ಯಾಕ್ರಿ ಗಿರಿ ಭಾಳ ದಿನಕ್ಕೆ ಬಂದಿ?
ಅಪ್ಪರ ನಿಮ್ ತಲೆ ಸ್ವಲ್ಪ ಕೆಲಸ ಇತ್ರಪ್ಪ.
ಅಂತ ಕೆಲಸ ಇರುತ್ತಲೇ
ಅಪ್ಪರ ತಂಗಿ ಮದುವೆ ಅನ್ಕೊಂಡನ್ರಿ,
ಎಲ್ಲಿ ಕೊಟ್ಟಿ?
ಇಲ್ಲಿ ಹಾವೇರಿ ಕೊಡನ್ರಿ ಗುರುಗಳ.
ಹ್ಞೂ, ನನ್ನಿಂದ ಏನಾಗ್ಬೇಕಿತ್ತ?
ತಂಗಿ ಮದುವೆಗೆ ನಾಲ್ಕು ಲಕ್ಷ ರೂಪಾಯಿ
ಆ
ದುಡ್ಡು ಬೇಕಾಯ್ತ್ರಿ.
ಏನಂದೆ?
ತಂಗಿ ಮದುವೆ ಮಾಡಾಕ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಬೇಕ್ರಿ.
ಅಲ್ಲಲ್ಲೇ ಗಿರಿ, ಹತ್ತು ಸಾವಿರ ಕೊಟ್ಟದ ಕೊಡೋಕ್ಕಾಗಿಲ್ಲ ನಿನಗೆ. ಇನ್ನು ಇದನ್ನ ಯಾವತ್ತು ತೀರಿಸ್ತೀರಿ? ನಾಲ್ಕು ಲಕ್ಷ? ಹಾಂ,
ಶ್ರೀಮಂತರ ತಿರ್ಸನ್ರಿ, ಯಾಕಂದ್ರೆ ಹೇಳಿ ತಂಗಿ ಮದುವೆ ಮಾಡ್ಲಿಲ್ಲ ಅಂದ್ರ ನಾನು ಇದ್ದಿಲ್ಲ ಅನ್ಕನ್ರಿ. ಯಾಕಂದ್ರೆ ಹುಡುಗ
ಏಯ್ ತಾಯಿ, ಉಣ್ಣಾಕ ಹಚ್ಕೊಡ ಇವನಿಗೆ, ಉಂಡು ಹೋಲಿ.
ಹಂಗ ಮಾಡ್ಬೇಡ್ರಿ.
ನಾಲ್ಕು ಲಕ್ಷ? ಏ ಹುಚ್ಚು ಮಗನ, ನಾಲ್ಕು ಲಕ್ಷ ಎಲ್ಲಿಂದ ತರದೆ? ಹೆಂಗೆ ತೀರಿಸ್ತಿಲ್ಲ?
ಏನಾರ ಮಾಡಿ ಈ ಸತಿ ಒಂದ್ ಸತಿ ಸಾಲ ಕೊಡ್ರಿ. ಯಾಕೆ ಹೇಳಿ ಹುಡುಗನ್ ಕಡೆ ಭಾಳ ಚೆನ್ನಾಗದರಿ. ಯಾಕಂದ್ರೆ ಆ ಹುಡುಗ ಬಿರ್ಲಾ ಕಂಪ್ನಿಯಾಗ ವರ್ಕ್ ಮಾಡ್ತಾನಂತೆ. ಅದಕ್ಕ ನಾ ಏನಾರ ಮಾಡಿ ಕೊಡಾಕ ಬೇಕ್ರಿ.
ಅದ ಹತ್ತು ಸಾವಿರನ ಒಂದು ವರ್ಷದ ಆತ ತೀರ್ಸಿಲ್ಲಲೇ ಗಿರಿ, ಇನ್ನೂ ಹೆಂಗೆ ಕೊಡ್ಬೇಕು ನಾನು?
ತಿರ್ಸನ್ರಿ ಶ್ರೀಮಂತ್ರೆ.
ಕೊಡೋಕ್ಕಾಗಲ್ಲ ಬಿಡು.
ಇಲ್ರಿ ಆ ಥರ ಅನ್ಬೇಡ್ರಿ.
ಉಣ್ಣಂಗಿದ್ರೆ ಉಂಡು ಚಾ ಕುಡ್ದು ಹೋಗಪ್ಪ.
ಇಲ್ರಿ ಶ್ರೀಮಂತ್ರೆ, ಹಂಗ ಮಾಡ್ಬೇಡ್ರಿ ಶ್ರೀಮಂತ್ರೆ. ನಿಮ್ ಕಾಲ್ ಬೇಕಾದ್ರೆ ಬೀಳ್ತಾನ್ರಿ
ಆಗೋದಿಲ್ಲ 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 ಕೊಡೋದು. ತಾಯಿ ರೊಟ್ಟಿ ಹಚ್ಕೊಡ್ರಿ ಅವನಿಗೆ.
ಶ್ರೀಮಂತ್ರೆ. ಆ ರೀತಿ ಮಾತಾಡ್ಬೇಡ್ರಿ. ಒಂದ್ಸತಿ ಸಾಲ ಕೊಟ್ಟು ಪುಣ್ಯ ಕಟ್ಕೊಳ್ರಿ.
ಶ್ರೀಮಂತ್ರೆ, ಹಂಗ್ ಮಾಡ್ಬೇಡ್ರಿ ಶ್ರೀಮಂತ್ರೆ.
ಆಗಲ್ಲ ತಗರೆ, ಆಗೋದಿಲ್ಲ ಗಿರಿಯ, ಆಗೋದಿಲ್ಲ, ಕೊಡೋದು ಆಗಲ್ಲ ತಗ ರೊಕ್ಕನ.
ಇಲ್ರಿ ಶ್ರೀಮಂತ್ರೆ, ರೀ ಬಾಳ್ ಕೊಡ್ರಿ. ನನ್ನ ತಂಗಿಗೆ ನೀವು ಬಾಳ್ ತೋರ್ಸಂಗತ್ರಿ ಶ್ರೀಮಂತ್ರೆ.
ಕೊಡೋದಾಗಲ್ಲ, ಕೊಡೋದಾಗಲ್ಲ ತೆಗೀರಿ.
ಒಂದ್ಸತಿ ಸಾಲ ಕೊಡ್ರಿ ಶ್ರೀಮಂತ್ರೆ.
ಆಗಲ್ಲ ನನ್ನ ಕಡೆಯಿಂದ ರೊಕ್ಕ ಕೊಡೋದು.
ಶ್ರೀಮಂತ್ರೆ, ಹಂಗ್ ಮಾಡ್ಬೇಡ್ರಿ ಶ್ರೀಮಂತ್ರೆ.
ದೊಡ್ಡ ಹಣ ಎಷ್ಟು ಅಷ್ಟ ಅಲ್ಲ, ನಾಲ್ಕು ಲಕ್ಷ ಕೊಡೋಕ್ಕಾಗಲ್ಲ ಹೋಗ್ರಿ, ಆಗಲ್ಲ ಹೋಗ.
ಯಾಕೆ ಶ್ರೀಮಂತ್ರೆ, ಒಂದ್ ಸತಿ ಸಾಲ ಕೊಡ್ರಿ.
ಹಂಗ ಅಂತ ರೊಕ್ಕ ಕೊಡೋಕ್ಕಾಗಲ್ಲ, ನಿನ್ನ ಮನೆ ಕಾಗದ ಪತ್ರ ತಂದು ಕೊಟ್ಟು ರೊಕ್ಕ ಒಯ್ಯಿ.
ಆಯ್ತು ರೀ ಅಪ್ಪಾರ, ನನ್ನ ಮನೆಗಂತ ನನ್ನ ತಂಗಿಗಂತ ಏನು ಮನೆ ಏನು ಹಚ್ಚಲ್ಲ, ತಂದು ಕೊಡ್ತೇನ್ರಿ, ತಂದು ಸಾಲ ಕೊಡ್ರಿ.
ಲೇ ತಮ್ಮ, ಅಲ್ಲಿ ಅವ್ರ ಕೊಡಿದ ನಾಲ್ಕು ಲಕ್ಷ ಐತಿ ಡಿಸೆಂಬರ್. ಸಿಕ್ಕವ ಒಂದ್ ಮತ್ತೆ ತಂಗಿ ಲಗ್ನ ಕರೆಯದ್ ಬಿಟ್ಟಿಪ್ಪ.
ಅಲ್ರಿ, ನಮ್ಮ ತಂಗಿಗೆ ಇಷ್ಟೆಲ್ಲ ಉಪಕಾರ ಮಾಡ್ರಿ ಅಂದ್ರೆ ನಿಮ್ಮನ್ನ ಮರ್ಯಾದಾಕತ್ತೇನ್ರಿ? ಯಾವ್ದ ಕಾರಣಕ್ಕೂ ಮರ್ಯಾದಲ್ರಿ, ನಿಮ್ಮನ್ನ ಕರ್ದಾಕತ್ತೇನ್ರಿ?
ರೊಕ್ಕ ಸಿಕ್ಕವ ಅಂತ ಬಿಟ್ಬಿಟ್ಟಿಪ್ಪ ಅಂದೆ.
ಇಲ್ರಿ ಇಲ್ರಿ, ಮರ್ಯಾದಲ್ರಿ, ಕರಿತೇನ್ರಿ.
ಆತ್ ತಗ.
ಭಾಳ ಉಪಕಾರ ಆತ್ರಿ ಶ್ರೀಮಂತ್ರ, ಬರ್ತೇನ್ರಿ.
ಹ್ಮ್, ಆತ ಆತ.
ವಾ ಆ ದುಡ್ಡು ಅಂತ ಸಿಕ್ಕುವ. ನಮ್ಮ ತಂಗಿ ಮದುವೆ ನಂತರ ಜಾಮ್ ಜೂಮಾಗ ಮಾಡ್ತಾನೆ ನೋಡಿ, ಭರ್ಜರಿ ಮಾಡ್ತಾನೆ. ಇವಾಗ ಯಾರು ಮಾಡಿರ್ಬಾರ್ದು ನಮ್ಮ ಊರಾಗ, ಹಂಗ ಮಾಡ್ತಾನೆ. ನನಗೆ ಇರಾಕ ಒಂದ್ ತಂಗಿ ಐತಿ, ಮದುವೆ ಅಂತ ಭರ್ಜರಿ ಮಾಡ್ಬೇಕು.
ಮುಂಚೆ ಕೈಯಾಗ ಒಂದ್ ರೊಕ್ಕಿಲ್ಲ, ಏನ್ ಮಾಡೋದು ಇವಾಗ? ಊರಿಂದ ಬಂದ್ಬಿಟ್ಟಿದೀನಿ ಒಬ್ಬನ ಈಗ.
ಏನ್ ಮಾಡ್ತಿರೋ ಗೊತ್ತಿಲ್ಲ. ನನಗಂದ್ರೆ ಎಣ್ಣೆ ಪಾರ್ಟಿ ಬೇಕಂದ್ರೆ ಬೇಕು, ಏನ್ ಮಾಡ್ತಿರೋ ಗೊತ್ತಿಲ್ಲ. ನೋಡ್,
ಏ ಮಚ್ಚ, ಕೈಯಾರ ರೊಕ್ಕ ಏನ್ ಮಾಡ್ಬೇಕು ಈಗ?
ಯಾವನ ಬಲಿ ಹೊಂಟಾನೆ, ಅವ್ನ್ ಬ್ಯಾಗ್ ಒಳಗೆ ದುಡ್ಡಿರ್ಬೇಕು, ಹೆಂಗಾರೆ ಮಾಡಿ ಡೀಲ್ ಹೊಡಿಬೇಕು. ಏನಂತೀರ?
ಡೀಲ್ ಮಚ್ಚ, ಡೀಲ್ ಮಚ್ಚ.
ಹ್ಞೂನ್ಲೇ ಮಚ್ಚ.
ಮನ್ಯಾಗ ನನ್ನ ತಂಗಿ ಕಾಯ್ತಿರ್ಬೇಕು, ಅಣ್ಣ ಬರ್ಲೇ ಇಲ್ಲ, ಅಣ್ಣ ಬರ್ಲೇ ಇಲ್ಲ ಅಂದು. ಬೆಳಗಿನ ಮನೆ ಬಿಟ್ರನಿ ಹೋಗ್ಬೇಕಪ್ಪ. ಮತ್ತೆ ಮನೆಗೆ ಹೋಗಿ ನನ್ನ ತಂಗಿಗೆ ಖುಷಿ ವಿಷಯ ಹೇಳ್ಬೇಕು. ಈ ಖುಷಿ ವಿಷಯ ಹೇಳ್ದೆ ಅಂದ್ರೆ ನನ್ನ ತಂಗಿ ಭಾಳ ಖುಷಿ ಆಕಳ.
ಬೇಡ, ಅಲ್ಲಿ ಹೊಲ್ದಾಗ ಹೋಗಿ ಡೀಲ್ ಮಾಡೋಣ ಅಂತೆ, ಇಲ್ಲಿ ಜನ ಇದಾರೆ ಅದಕ್ಕೆ.
ಹೌದ್ಲೇ ಮಚ್ಚ.
ಲೇ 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 ತಡೀರಲೇ, ಇವು ಎಲ್ಲ ನಮ್ ಕೈಯಾಗ ಆಗಲ್ಲ, ನಾವಿನ್ನ ಚಿಕ್ಕರೇ ಇದೀವಿ. ಅಲ್ಲಿ ನಮ್ ರಂಗಣ್ಣ ಐತಿ, ರಂಗಣ್ಣನ್ ಕರೆಯೋಣ.
ಹ್ಮ್
ಓ ರಂಗಣ್ಣ, ಅಣ್ಣ ಇಲ್ಲಿ.
ಏನೋ ಗುರು,
ಏ ಅಣ್ಣ, ಒಂದ್ ಡೀಲ್ ಐತಿ, ಡೀಲ್ ಮಾಡ್ಬೇಕು, ಬರ್ತಿಲ್ಲ?
ಎಲ್ಲಿದೆ ಪಾರ್ಟಿ?
ಏ ಅಲ್ಲಿ ಹೊಂಟನ್ ನೋಡು, ಒಳ್ಳೆ ಆಳ ಇದಾನೆ, ನಮ್ ಕೈಯಾಗೆಲ್ಲ ಆಗಲ್ಲ, ನೀನು ಬರ್ಬೇಕಣ್ಣ.
ಪಕ್ಕ ಪಾರ್ಟಿ?
ಪಕ್ಕಾ ಪಾರ್ಟಿ, ಬ್ಯಾಗ್ ಒಳಗ್ ದುಡ್ಡು ಐತಿ, ಹೆಂಗಾರ ಮಾಡಿ ಡೀಲ್ ಹೊಡಿಬೇಕು.
ಪಕ್ಕ.
ಸರಿ, ಓಕೆ.
ಬಾ ಮತ್ತೆ.
ಇಲ್ಲ, ಬ್ಯಾಗಲ್ಲಿ ಕೊಡ್ತೀಯಾ ಅಥವಾ ಕೆಣಕ್ ಕೊಡಬೇಕಾ?
ಯಾಕ್ರಪ್ಪ ಖುಷಿನ ಐತ್ರಪ್ಪ?
ಏನೈತಿ?
ನಮ್ಮ ಭವಿಷ್ಯ ಇದ್ರಾಗ ಐತಿ ಲೇ.
ಕೈ ಮುಗಿತೇನ್ರಪ್ಪ, ಕಸ ಮಾಡ್ರಪ್ಪ, ಇದು ನನ್ನ ತಂಗಿ ಭವಿಷ್ಯನೇ ಐತಿ
ಏ, ನಂಗೆ ಸುಮ್ಮನೆ ಕೊಡಲ್ಲ ಅವನು.
ಏ ರಂಗಣ್ಣ,
ಅಪ್ಪ. ನಾಲ್ಕು ಲಕ್ಷ ರೂಪಾಯಿ ಅಮ್ಮ ತಂಗಿ, ತಂಗಿ
ಆ ಕಡೆ
ಬಾರಮ್ಮ, ಬೇಗ ಬಾರಮ್ಮ ಇಲ್ಲಿ.
ಏನ ಏನಾಗ್ತಿದೆ?
ಏನಿಲ್ಲ ಬಿಡಮ್ಮ.
ಹಣೆಗ್ ರಕ್ತ ಏನಾತಣ? ಏನ್ ಮಾಡ್ಕೊಂಡೆ? ಮಾತಾಡ ಮಾತಾಡು.
ಇಲ್ಲಮ್ಮ, ಶ್ರೀಮಂತರ ಮನೆಯಿಂದ ಬರೋ ಮುಂದ ಸ್ವಲ್ಪ ಬಿದ್ದ್ಬಿಟ್ಟಮ್ಮ.
ಅಯ್ಯಯ್ಯೋ, ತಡಿ. ಮಾತೆಲ್ಲ ಕೇಳ್ತೀವಿ, ಬೇಡ ಬೇಡ ಅಂತಂದ್ರು ಮಾತ್ ಕೇಳಾರ್ದ ಮನೆ ಬಿಟ್ಟಂಗ ಹೋದಿ. ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ಹೊಲ್ದಾಗ ಕೆಲಸ ಐತಿ ಅಂತಂದ್ರು. ನಡಿ ಆಸ್ಪತ್ರೆಗೆ ಹೋಗೋಣ ನಡಿ.
ಬೇಡ ಬಿಡಮ್ಮ, ಏನಿಲ್ಲ ಬಿಡಮ್ಮ, ಸ್ವಲ್ಪ ಬಿಡೋದು ಬಿಡಮ್ಮ.
ಎದ್ದೇಳ ಮೊದ್ಲು, ಎದ್ದೇಳಣ ಎದ್ದೇಳಣ.
ಇಲ್ಲ ಬೇಡ ಬಿಡಮ್ಮ, ಬೇಡ, ಸ್ವಲ್ಪ ಬಿಡ, ಬೇಡ ಬಿಡಮ್ಮ, ಬೇಡ, ಏನಾಗಿಲ್ಲ ಬಿಡಮ್ಮ.
ಜೀವಕ್ಕೆ ಏನಾರ ಅಪಾಯ ಮಾಡ್ಕೊಂಡು ಎದ್ದೇಳ ಹೋಗೋಣ, ಆಸ್ಪತ್ರೆಗೆ ಹೋಗೋಣ.
ಇಲ್ಲ ಬಿಡಮ್ಮ, ಏನಾಗಿಲ್ಲ ಬೇಡಮ್ಮ,
ಎದ್ದೇಳ, ಹಠ ಮಾಡ್ಬೇಡ ನಡಿ ನಡಿ ಅಣ್ಣ.
ಬೇಡಮ್ಮ. ಇಲ್ಲೇ ಒಳಗ್ ಒಂದ್ ಐದ್ ನಿಮಿಷ ರೆಸ್ಟ್ ಆದ್ರ ಸರಿಯಾಗತ್ ಬಿಡಮ್ಮ. ಸುಮ್ನೆ ಯಾಕೆ ಆಸ್ಪತ್ರೆ, ಬೇಡಮ್ಮ.
ಅಯ್ಯೋ ಅಣ್ಣ ಬಾರಣ, ಏನಂತ ತಿಳ್ಕೊಂಡಿದ್ದಿ? ನಡಿ ಮೊದ್ಲು.
ಓ ಮದ್ವಿ ನೋಡಿದ್ರ ಇನ್ನೊಂದ್ ವಾರ ಬೀಳುತ್ತು, ಅವ್ರು ನೋಡಿದ್ರ ವರದಕ್ಷಿಣೆ ಕೇಳಕತ್ತಾರ. ದುಡ್ಡು ಶ್ರೀಮಂತರ ದುಡ್ಡು ಇಸ್ಕೊಂಬಂದೆ, ಅವ್ರು ನೋಡಿದ್ರ ರೋಡಿಗಳು ಹೊಡ್ಕೊಂಡ್ ಹೋದ್ರು. ಏನ್ ಮಾಡ್ಬೇಕು ಅನ್ನೋದು ಒಂದು ಅರ್ಥ ಆಗುತ್ತಲ್ಲ ನನಗೆ. ಯಪ್ಪ, ಜೀವನನ ಸಾಕಾಗೈತೆ ನೋಡ್ ನನಗೆ. ತಂಗಿ ಮದ್ವೆ ಹೆಂಗ್ ಮಾಡೋದಪ್ಪ ಅದಕ್ಕೆ? ದೇವ್ರು ನಮ್ಮಂತ ಬಡವ್ರು ಇಲ್ಲ ನೋಡಪ್ಪ.
ಲಗ್ನ ಹೆಂಗ್ ಮಾಡಕತ್ತಿದಿ? ರೊಕ್ಕ ಇಲ್ಲ ರುಜಿ ಇಲ್ಲ ಅಂತ ಅಳ್ತಿದಿ.
ನೋಡ್ರಿ ಸೌಕರ್ಯ, ಅದೇ ಹೆಸರ್ದಾಗ ಕುಂತಾನ್ರಿ.
ಹ್ಮ್ ಹೆಂಗಪ್ಪ ಮುಂದ?
ಇನ್ನೊಂದ್ ವಾರದ ಮದುವೆ ಐತಿ ಅಂತ ಅವ್ರು ಹೇಳ್ತಾರ. ಅವ್ರು ನೋಡಿದ್ರ ನಾಲ್ಕು ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳಕತ್ತಾರ.
ಹ್ಮ್
ಏನ್ ಮಾಡ್ಬೇಕು ಅನ್ನೋದು ಒಂದು ತಿಳಿದಂಗ ಆಗೈತ್ರಿ ನನಗೆ.
ಹಾ ಸಾವ್ಕಾರ, ನಮ್ಮ ಸಾವ್ಕಾರ ಅದಾರ ತಡಿಪ, ಏನದ ಹೇಳಪ್ಪ.
ಎಣ ಇಲ್ಲಿ ನೋಡಿ ಎಂತ ಸುದ್ದಿ ಬಿಟ್ಟಾರ, ಕಿಡ್ನಿ ಮಾರಿದ್ರೆ ಇಷ್ಟು ದುಡ್ಡು ಕೊಡ್ತಾರಂತ. ಹಾ, ಹೆಂಗಿದೆ
ಏನಂತ್ರಿ ಅದು ಸೌಕರ್ಯ?
ಇಲ್ಲಿ? ಹಂಗ ಫೋನ್ಯಾಗ ಬಂತಪ್ಪ, ಏನೋ ಬೆಂಗಳೂರಲ್ಲಿ ಕಿಡ್ನಿ ಮಾರಿದ್ರೆ ಇಷ್ಟು ದುಡ್ಡು ಸಿಗ್ತತಿ ಅಂದ್ರು.
ಹಾ,
ಅದಕ್ಕೆ ನಾವು ಮಾತಾಡ್ತಾ ಇದ್ವಿ.
ಇವ್ರು ಹೇಳೋದ್ ನೋಡಿದ್ರ ಕರೆ ಐತಿ. ಇದ ಇದ್ರಾಗ ನನಗ ತಂಗಿ ಮದ್ವೆ ಮಾಡಕ ಬೇಕು ನಾನು. ಏನಾರ ಆಗಲಿ ಎಲ್ಲಿ ಅಂತ ಕೇಳ್ಕ್ಯಂದ ನನ್ನ ಕಿಡ್ನಿ ಮಾರಿ ಆದ್ರ ನನ್ನ ತಂಗಿ ಮದ್ವೆ ಮಾಡಕ.
ಬೆಂಗಳೂರು ಅಂತ ನೋಡಿದ್ರೆ.
ಬಾ, ಬಾ, ನಾನು ಮರಿಬೇಡ.